ಇ ಭಾವ ಸ್ವಾರಸ್ಯ. 1. ಸತ್ಯ ಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತ ವಿಚ್ಛಂದವಾಗದಿರಬೇಕು. ನೇಮದ ಕೂಲಿಯಂದಿನ ನಿತ್ಯ ನೇಮದಲ್ಲಿ ಸಂದಿಲ್ಲದಿರಬೇಕು. ನೇಮದ ಕೂಲಿಯ ಬಿಟ್ಟು ಹೇಮದಾಸೆಗೆ ಕಾಮಿಸಿ ದ್ರವ್ಯವ ಹಿಡಿದಡೆ ತಾ ಮಾಡುವ ಸೇವೆ ನಷ್ಟವಯ್ಯ. ನಿನ್ನಾಸೆಯ ವೇಷದ ಪಾಶಕ್ಕೆ ನೀನೆ ಹೋಗು, ನನಗೆ ನಮ್ಮ ಜಂಗಮದ ಪ್ರಸಾದವಾಗೆ ಚಂದೇಶ್ವರಲಿಂಗಕ್ಕೆ ಪ್ರಾಣವಯ್ಯ. ಭಾವ ಸ್ವಾರಸ್ಯ. ಸತ್ಯ ಶುದ್ಧ ಕಾಯಕದಿಂದ ಬಂದ ದ್ರವ್ಯ ಭಾವಶುದ್ಧಿಯಿಂದ ಗುರುಲಿಂಗ ಜಂಗಮಕ್ಕೆ ಸಮರ್ಪಿತವಾಗಬೇಕೆಂಬುದು ಈ ನುಡಿಯ ಭಾವಸ್ವಾರಸ್ಯ. ಮಾಡುವ ಕಾಯಕದಲ್ಲಿ ಯಾವ ಸಂದೇಹವಿರಬಾರದು, ಆಸೆ ಇರಬಾರದು. ದ್ರವ್ಯದ ಆಸೆಗೆ ಮಾಡುವ ಕಾಯಕ ಕಾಯಕವಲ್ಲ. ಅಂತಹ ಕಾಯಕವನ್ನು ಚಂದೇಶ್ವರಲಿಂಗ ಮೆಚ್ಚುವುದಿಲ್ಲ ಎಂಬುದು ಇಲ್ಲಿಯ ಭಾವ ಸ್ವಾರಸ್ಯ. 2. ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರಾ ಲಿಂಗಕ್ಕೆ, ಮಾಡಿದೆನೆನ್ನದಿರಾ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿಲ್ಲದಿದ್ದಡೆ ಬೇಡಿತ್ತ ನೀವನು ಕೂಡಲಸಂಗಮದೇವ. ಭಾವಸ್ವಾರಸ್ಯ. ಲಿಂಗಜಂಗಮಕ್ಕೆ ಮಾಡಿದನೆಂಬುದು ಭಕ್ತನಿಗೆ ಸಲ್ಲ ಎಂಬುದು ಈ ನುಡಿಯ ಭಾವಸ್ವಾರಸ್ಯ. ಬಸವಣ್ಣನವರ ದೃಷ್ಟಿಯಲ್ಲಿ ಲಿಂಗಜಂಗಮಕ್ಕೆ ಮಾಡಿದನೆ ಎಂಬುದು ಅಹಮ್ಮಿನ ಮಾತಾಗುತ್ತದೆ, ಡಂಬಾಚಾರದ ಮಾತಾಗುತ್ತದೆ. ಆದ್ದರಿಂದ ಲಿಂಗಜಂಗಮಕ್ಕೆ ಮಾಡಿದೆ ಎನ್ನುವಂತಿಲ್ಲ. ಮಾಡಿದೆನೆಂದರೆ ಮನದಲ್ಲಿ ನೆನೆದರೆ ಸಾಕು, ಶಿವ ಏಡಿಸಿ ಕಾಡಿದೆ ಬಿಡನು ಎನ್ನುವುದು ಇಲ್ಲಿಯ ಭಾವಸ್ವಾರಸ್ಯ. ಈ ಸಂದರ್ಭ ಬರೆಯಿರಿ. 1. ನೀ ಕೊಟ್ಟ ದ್ರವ್ಯ ನಿನಗೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ವಚನಗಳು ಭಾಗದ ಬಸವಣ್ಣನವರ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಭಕ್ತನಿಗೆ ಆಸೆ ಅಥವಾ ಫಲಾಪೇಕ್ಷೆ ಇರಬಾರದು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ. ಗುರುಲಿಂಗಜಂಗಮ ದಾಸೋಹ ನಿರಾಶಾರಹಿತವಾಗಿ ನಡೆಯಬೇಕು ಎನ್ನುವುದು ಬಸವಣ್ಣನವರ ನಿಲುವು. ಭಕ್ತನಿಗೆ ಆಸೆ ಇರಬಾರದು ಅಥವಾ ಕರ್ಮ ಫಲಾಪೇಕ್ಷೆ ಇರಬಾರದು. ನಾನಾ ಕರ್ಮಗಳನ್ನು ಮಾಡಿದರೂ ಅದರ ಫಲವನ್ನು ಕೂಡಲಸಂಗಮ ಕೊಡುತ್ತಾನೆ. ಅದು ಆತನ ಕರ್ತವ್ಯ. ಕೂಡಲಸಂಗಮ ಕೊಟ್ಟ ದ್ರವ್ಯವನ್ನು ಕೂಡಲಸಂಗಮನಿಗಲ್ಲದೆ ಮತ್ತೊಂದು ಕ್ರಿಯೆ ಮಾಡಬಾರದು. ಬಸವಣ್ಣನವರು ಇದನ್ನು ವಿವರಿಸುತ್ತ ಈ ಮೇಲಿನಂತೆ ಹೇಳುತ್ತಾರೆ. 2. ಮಾಡಿ ಕೆಟ್ಟರು ಮನವಿಲ್ಲದೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ವಚನಗಳು ಭಾಗದ ಬಸವಣ್ಣನವರ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಭಕ್ತಿ ಎನ್ನುವುದು ಪರಿಶುದ್ಧ ಮನಸ್ಸಿನಿಂದ ಮಾಡುವ ಕ್ರಿಯೆ ಎನ್ನುವುದನ್ನು ವಿವರಿಸುವ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ. ಬಸವಣ್ಣನವರ ಪ್ರಕಾರ ಭಕ್ತಿ ಎನ್ನುವುದು ಮನಃಪೂರ್ವಕವಾಗಿ ಅಥವಾ ಪರಿಶುದ್ಧ ಮನಸ್ಸಿನಿಂದ ಮಾಡುವ ಒಂದು ಕ್ರಿಯೆ. ಪರಿಶುದ್ಧ ಮನಸ್ಸಿಲ್ಲದೆ ಮಾಡಿದ ಭಕ್ತಿ ಕೇವಲ ಕಾಯಕ್ಲೇಶವಷ್ಟೇ. ಅದರಿಂದ ಯಾವ ಫಲವೂ ಇಲ್ಲ. ಅದು ಮಾಡಿ ಮಾಡಿ ಕೆಟ್ಟಂತೆ, ನಿಜವಿಲ್ಲದೆ ನೀಡಿ ಕೆಟ್ಟಂತೆ. ಮಾಡುವ, ನೀಡುವ ಕ್ರಿಯೆ ಮನಃಪೂರ್ವಕವಾಗಿ ನಡೆಯಬೇಕು ಎಂಬುದನ್ನು ವಿವರಿಸುತ್ತಾ ಬಸವಣ್ಣನವರು ಈ ಮೇಲಿನಂತೆ ಹೇಳುತ್ತಾರೆ.
3. ವ್ಯಾಧಿ ಬಂದಡೆ ನರಳು, ಬೇನೆ ಬಂದಡೆ ಒರಲು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ವಚನಗಳು ಭಾಗದ ಲದ್ದೆಯ ಸೋಮನ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಕಾಯಕದ ಪರಿಶುದ್ಧತೆಯನ್ನು ವಿವರಿಸುವ ಸಂದರ್ಭದಲ್ಲಿ ಲದ್ದಿಯ ಸೋಮ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ. ಲಗ್ಗೆ ಸೋಮನ ಪ್ರಕಾರ ಯಾವುದೇ ಕಾಯಕವಿರಲಿ, ಅದು ಪರಿಶುದ್ಧ ಮನಸ್ಸಿನಿಂದ ಕೂಡಿರುವುದಾಗಿರಬೇಕು. ಯಾವ ಕಾಯಕವಾದರೂ ಅದನ್ನು ಸ್ವಕಾಯಕವನ್ನಾಗಿ ಮಾಡಿ ಗುರುಲಿಂಗ ಜಂಗಮಕ್ಕೆ ಮನಪೂರ್ವಕವಾಗಿ ಸಮರ್ಪಿಸಬೇಕು. ಕಾಯಕಕ್ಕೆ ವ್ಯಾಧಿ, ಬೇನೆ ಸಾವು ಬಂದರೂ ಲೆಕ್ಕಿಸುವಂತಿಲ್ಲ. ಲದ್ದೆಯ ಸೋಮ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. 4. ಗೋಡೆಯ ತೊಳೆದು ಕೆಸರ ಕೆಡಿಸಿಹೆನೆಂದಡೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ವಚನಗಳು ಭಾಗದ ನುಲಿಯ ಚಂದಯ್ಯನ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಭಕ್ತಿಯ ಪರಿಶುದ್ಧತೆಯನ್ನು ವಿವರಿಸುವ ಸಂದರ್ಭದಲ್ಲಿ ನುಲಿಯ ಚಂದಯ್ಯ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ. ನುಲಿಯ ಚಂದಯ್ಯನ ಪ್ರಕಾರ ಭಕ್ತಿ ಎನ್ನುವುದು ಗೋಡೆಯನ್ನು ತೊಳೆದು ಕೆಸರನ್ನು ಕಳೆಯುತ್ತೇನೆ ಎಂಬಂತಲ್ಲ. ಭಕ್ತಿ ಎನ್ನುವುದು ಸಂದೇಹ, ಸಂಶಯಗಳಿಲ್ಲದುದು. ಅದಕ್ಕೆ ಕೊನೆ, ಮೊದಲು, ಮಧ್ಯ ಎಂಬುದಿಲ್ಲ. ಭಕ್ತಿಯಲ್ಲಿ ಸಂದೇಹ, ಸಂಶಯಗಳಿದ್ದರೆ ಅದು ಗೋಡೆಯನ್ನು ತೊಳೆದು ಹೆಸರನ್ನು ಕರೆಯುತ್ತೇನೆ ಎಂಬಂತೆ ವ್ಯರ್ಥ. ಇದನ್ನು ವಿವರಿಸುತ್ತಾ ನುಲಿಯ ಚಂದಯ್ಯ ಈ ಮೇಲಿನಂತೆ ಹೇಳುತ್ತಾನೆ. 5. ಕಾಶಿಯ ಕಾಯಿ ಕಾಡಿನ ಸೊಪ್ಪಾಯಿತ್ತಾದಡೂ ಕಾಯಕದಿಂದ ಬಂದುದು ಲಿಂಗಾರ್ಪಿತ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ವಚನಗಳು ಭಾಗದ ನುಲಿಯ ಚಂದಯ್ಯನ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಪರಿಶುದ್ಧ ಕಾಯಕದಿಂದ ಬಂದುದು ಮಾತ್ರ ಲಿಂಗಾರ್ಪಿತ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ನುಲಿಯ ಚಂದಯ್ಯ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ. ಇನ್ನೊಬ್ಬರನ್ನು ಖಂಡಿಸಿ ಕುಂದಿಸಿ ಬಂಧಿಸಿ ಬೇಡಿ ತಂದು ಜಂಗಮಕ್ಕೆ ಮಾಡುವುದನ್ನು ನುಡಿಯ ಚಂದಯ್ಯ ಒಪ್ಪುವುದಿಲ್ಲ. ಇಂಥ ಕಾಯಕದಿಂದ ಫಲ ಅದು ದಂದುಗದ ಓಗರ. ಈ ಹೋಗರ ಗುರುಲಿಂಗ ಜಂಗಮಕ್ಕೆ ಅರ್ಪಿತವಲ್ಲ. ತನುವನ್ನು ಕರಗಿಸಿ ಮನವನ್ನು ಬಳಲಿಸಿ ಬಂದ ಕಾಯಕದ ಫಲವೇ ಗುರುಲಿಂಗ ಜಂಗಮಕ್ಕೆ ನೈವೇದ್ಯ. ಕಾಶಿಯ ಕಾಯಿಯಾದರೂ ಸರಿ, ಕಾಡಿನ ಸೊಪ್ಪಾದರೂ ಸರಿ, ಅದು ಕಾಯಕದಿಂದ ಬಂದುದಾಗಿದ್ದರೆ ಲಿಂಗಾರ್ಪಿತ. ನುಲಿಯ ಚಂದಯ್ಯ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಟಿಪ್ಪಣಿ ಬರೆಯಿರಿ. 1. ನುಲಿಯ ಚಂದಯ್ಯನ ಕಾಯಕ ವಿಚಾರ. ನುಲಿಯ ಚಂದಯ್ಯ ಕಾಯಕಕ್ಕೆ ವಿಶೇಷ ಮಹತ್ವವನ್ನು ಕೊಡುತ್ತಾನೆ. ಯಾವುದೇ ಕಾಯಕದಿಂದ ಬಂದುದು ಪರಿಶುದ್ಧ ಮನಸ್ಸಿನಿಂದ ಬಂದಾಗಿರಬೇಕು. ಅದು ಸತ್ಯ ಶುದ್ಧ ಕಾಯಕದ್ದಾಗಿರಬೇಕು. ಅಂತಹ ಕಾಯಕರ ಫಲವನ್ನು ಭಾವಶುದ್ಧವಾಗಿ ಗುರುಲಿಂಗ ಜಂಗಮಕ್ಕೆ ಮಾಡುವುದೇ ಶಿವಪೂಜೆ. ಭಾವಶುದ್ಧವಾಗಿ ಮಾಡುವ ಮಾಟವಿಲ್ಲದೆ, ಭಕ್ತಿಯಿಲ್ಲದೆ ಮಾತಿಗೆ ಮಾತಾಡುವುದು ಪೂಜೆಯಲ್ಲ, ಭಕ್ತಿಯಲ್ಲ. ಸತ್ಯ ಶುದ್ಧ ಕಾಯಕದಿಂದ ಬಂದ ಫಲವನ್ನು ಭಾವಶುದ್ಧವಾಗಿ ಗುರುಲಿಂಗಕ್ಕೆ ಸಮರ್ಪಿಸುವುದೇ ನಿಜವಾದ ಭಕ್ತಿ. ಸತ್ಯ ಶುದ್ಧ ಕಾಯಕವೇ ನಿಜವಾದ ಭಕ್ತಿ.
ಭಾವಶುದ್ಧಿ ಇಲ್ಲದ ಭಕ್ತಿ ಚಂದೇಶ್ವರಲಿಂಗಕ್ಕೆ ಒಪ್ಪವಲ್ಲ ಎನ್ನುತ್ತಾನೆ ನುಲಿಯ ಚಂದಯ್ಯ. ಗುರುಲಿಂಗ ಜಂಗಮಕ್ಕೆ ಅರ್ಪಿತವಾಗುವ ದಾಸೋಹ ಅಥವಾ ಪ್ರಸಾದ ಸತ್ಯ ಶುದ್ಧ ಕಾಯಕದಿಂದ ಬಂದುದಾಗಿರಬೇಕು ಎನ್ನುತ್ತಾನೆ ನುಲಿಯ ಚೆನ್ನಯ್ಯ. ಅದನ್ನು ಬಿಟ್ಟು ಕಂದಿಸಿ, ಕುಂದಿಸಿ, ಬಂಧಿಸಿ ಕಂಡವರನ್ನು ಬೇಡಿ ತಂದು ಜಂಗಮಕ್ಕೆ ಮಾಡಿದೆನೆಂಬ ವ್ಯವಹಾರದ ಅನ್ನ ಲಿಂಗಕ್ಕೆ ನೈವೇದ್ಯವಾಗಿ ಸಲ್ಲದು. ತನು ಕರಗಿ, ಮನ ಬಳಲಿ ಬಂದ ಕಾಯಕದ ಫಲವನ್ನು ಅರಿತು ಸಂಶಯವಿಲ್ಲದೆ ಜಂಗಮಲಿಂಗಕ್ಕೆ ದಾಸೋಹವ ಮಾಡುವುದೇ ಮಾಟ ಭಕ್ತಿ. ಕಾಶಿಯ ಕಾಯಿ ಕಾಡಿನ ಸೊಪ್ಪಾದರೂ ಸರಿಯೇ, ಕಾಯಕದಿಂದ ಬಂದುದು ಲಿಂಗಾರ್ಪಿತವಾಗುತ್ತದೆ. ಚನ್ನಬಸವಣ್ಣ ಪ್ರಿಯ ಚಂದೇಶ್ವರಲಿಂಗಕ್ಕೆ ನೈವೇದ್ಯವಾಗಿ ಸಲ್ಲುತ್ತದೆ ಎಂದು ಬಹು ಮಾರ್ಮಿಕವಾಗಿ ಹೇಳುತ್ತಾನೆ ನುಲಿಯ ಚಂದಯ್ಯ. 2. ಬಸವಣ್ಣನವರ ಕಾಯಕ ವಿಚಾರ. ನೈಜಭಕ್ತಿಯಲ್ಲಿ ಕಾಯಕಕ್ಕೆ ವಿಶೇಷ ಮಹತ್ವವನ್ನು ಕೊಟ್ಟವರು ಬಸವಣ್ಣನವರು. ಸತ್ಯ ಶುದ್ಧ ಕಾಯಕದಿಂದ ಬಂದ ಫಲವನ್ನು ಗುರುಲಿಂಗ ಜಂಗಮಕ್ಕೆ ಭಾವಶುದ್ಧಿಯಿಂದ ಅರ್ಪಿಸಬೇಕು ಎನ್ನುವುದು ಅವರ ವಿಚಾರ. ಗುರುಲಿಂಗ ಜಂಗಮಕ್ಕೆ ಮಾಡುವ ಕಾಯಕವಾಗಲಿ, ಭಕ್ತಿಯಾಗಲಿ, ದಾಸೋಹವಾಗಲಿ ಪರಿಶುದ್ಧ ಮನಸ್ಸಿನಿಂದ ಕೂಡಿದುದಾಗಿರಬೇಕು ಎನ್ನುತ್ತಾರೆ ಬಸವಣ್ಣನವರು. ಅಂತೆಯೇ ಅವರು ಮನಸ್ಸಿಲ್ಲದೆ, ನಿಜವಿಲ್ಲದೆ ಮಾಡಿ ಮಾಡಿ ಕೆಟ್ಟು ಹೋಗುವ ಜನರನ್ನು ತೀಕ್ಷ್ಣ ವಿಡಂಬನೆಗೆ ಒಳಪಡಿಸುತ್ತಾರೆ. ಭಕ್ತಿ ಎನ್ನುವುದು ದೈಹಿಕ ಕ್ರಿಯೆಯಲ್ಲ, ಅದು ಆತ್ಮಕ್ಕೆ ಸಂಬಂಧಿಸಿದ ಕ್ರಿಯೆ ಎನ್ನುವುದು ಬಸವಣ್ಣನವರ ನಿಲುವು. ಭಕ್ತಿಯಲ್ಲಿ ಮಾಡುವ, ನೀಡುವ ಗುಣಗಳು ಬೇಕು. ಆಗ ಮಾತ್ರ ಕೂಡಲಸಂಗಮದೇವ ಕೂಡಿಕೊಳ್ಳುತ್ತಾನೆ ಅನ್ನುತ್ತಾರೆ ಬಸವಣ್ಣನವರು. ನಿಜವಾದ ಭಕ್ತಿ ಎನ್ನುವುದು ಆಶಾರಹಿತವಾಗಿರಬೇಕು ಅಥವಾ ಫಲರಹಿತವಾಗಿರಬೇಕು ಎಂಬುದು ಬಸವಣ್ಣನವರ ನಿಲುವು. ಫಲಾಪೇಕ್ಷೆಯ ಭಕ್ತಿ ನಿಜವಾದ ಭಕ್ತಿಯಲ್ಲ, ಅದು ಡಾಂಬಿಕ ಭಕ್ತಿ. ಬಸವಣ್ಣನವರು ಇಲ್ಲಿ ಮಾಡುವ ವ್ಯವಹಾರ ಲೌಕಿಕ ವ್ಯವಹಾರದಲ್ಲ, ಅದು ನೈಜ ಭಕ್ತಿಗೆ ಸಂಬಂಧಿಸಿದ ವ್ಯವಹಾರ. ಅಂತೆಯೇ ಇಲ್ಲಿ ಫಲಾಪೇಕ್ಷೆಯಿಲ್ಲ. ಕರ್ಮಫಲವನ್ನು ಕೂಡಲಸಂಗಮದೇವ ಕೊಡುತ್ತಾನೆ, ಅದು ಆತನಿಗೆ ಸೇರಿದ್ದು. ಕೂಡಲಸಂಗಮ ಕೊಟ್ಟ ದ್ರವ್ಯವನ್ನು ಕೂಡಲಸಂಗಮನಿಗೆ ಅರ್ಪಿಸಬೇಕಲ್ಲದೆ ಇನ್ನೊಂದಕ್ಕೆ ಅರ್ಪಿಸಬಾರದು ಎಂಬುದು ಬಸವಣ್ಣನವರ ನೈಜಭಕ್ತಿ ನಿಲುವು. ಈ ಹಿನ್ನೆಲೆಯಲ್ಲಿ ಗುರುಭಕ್ತಿ, ದಾಸೋಹಗಳು ನಡೆಯಬೇಕು ಎನ್ನುವುದು ಬಸವಣ್ಣನವರ ವಿಚಾರ. ಬಸವಣ್ಣನವರು ಮಾಡುವ ಭಕ್ತಿ ಕೂಡಲಸಂಗಮನ ಸಂಬಂಧಕ್ಕೆ ಸಲ್ಲುವಂತಹದ್ದೇ ಹೊರತು ಲೌಕಿಕ ವ್ಯವಹಾರಕ್ಕಾಗಲಿ ಫಲಾಪೇಕ್ಷೆಗಾಗಲಿ ಅಲ್ಲ ಎನ್ನುವುದು ಇಲ್ಲಿ ಗಮನಿಸಬೇಕಾದ ಅಂಶ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1. ನುಲಿಯ ಚಂದಯ್ಯನ ವಚನಾಂಕಿತವೇನು? ಉತ್ತರ: ಚಂದೇಶ್ವರಲಿಂಗ. ಪ್ರಶ್ನೆ 2. ಶಿವಪೂಜೆ ಯಾವುದು? ಉತ್ತರ: ಕಾಯಕದ ಫಲವನ್ನು ಭಾವಶುದ್ಧಿಯಿಂದ ಗುರುಲಿಂಗ ಜಂಗಮಕ್ಕೆ ಮಾಡುವುದು. ಪ್ರಶ್ನೆ 3. ಲದ್ದೆಯ ಸೋಮನ ವಚನಾಂಕಿತವೇನು? ಉತ್ತರ: ಲದ್ದೆಯ ಸೋಮ. ಪ್ರಶ್ನೆ 4. ಲದ್ದೆಯ ಸೋಮನ ಪ್ರಕಾರ ಗುರುಲಿಂಗ ಜಂಗಮದ ಮುಂದೆ ಏನನ್ನಿಡಬೇಕು? ಪ್ರಶ್ನೆ 5. ಕೂಡಲಸಂಗಮದೇವ ಕೂಡಿಕೊಳ್ಳುವುದು ಯಾವಾಗ? ಉತ್ತರ: ಮಾಡುವ ನೀಡುವ ನಿಜಗುಣವಿದ್ದಾಗ.
ಪ್ರಶ್ನೆ 6, ಮಾಡಿದನೆಂಬುದು ಮನದಲ್ಲಿ ಹೊಡೆದರೆ ಏಡಿಸಿ ಕಾಡುವುದೇನು? ಉತ್ತರ, ಶಿವನ ಡಂಗುರ. ಪ್ರಶ್ನೆ 7, ಅಕ್ಕಮ್ಮನ ವಚನಾಂಕಿತವೇನು? ಉತ್ತರ, ರಾಮೇಶ್ವರ ಲಿಂಗ. ಪ್ರಶ್ನೆ 8, ಅವಿಮುಕ್ತಿ ಕ್ಷೇತ್ರ ಯಾವುದು? ಉತ್ತರ, ಸತ್ಯ ಶುದ್ಧ ಕಾಯಕದ ಭಕ್ತನ ಮನೆ ಅಂಗಳ. ಪ್ರಶ್ನೆ 9, ಹಾಗದ ಅಥವಾ ದ್ರವ್ಯದ ಕಾಯಕಕ್ಕೆ ಏನಿಲ್ಲ? ಉತ್ತರ, ಸತ್ಯದ ಕಾಯಕವಿಲ್ಲ. ಪ್ರಶ್ನೆ 10, ಅಮರೇಶ್ವರಲಿಂಗ ಯಾವುದರ ಒಳಗು? ಉತ್ತರ, ಕಾಯಕದ ಒಳಗು.